ಹಲೋ ಎಲ್ಲರಿಗೂ ನಮಸ್ಕಾರ. Welcome to my channel Ammu aduge mane. ಇವತ್ತು ನಾನು ಸಿಂಪಲ್ಲಾಗಿ ಒಂದು ವೆಜ್ ಪಲಾವ್ ಮಾಡಿದ್ದೀನಿ. ತುಂಬ ಸಿಂಪಲ್, ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸಿಂದ. ಸೊ ನಾನು ಹೇಗೆ ಮಾಡಿದ್ದೀನಿ ಅನ್ನೋದನ್ನು ನಿಮಗೆ ತಡ ಮಾಡದೆ ಹೇಳ್ಬಿಡ್ತೀನಿ. ಸೊ ಫಸ್ಟ್ ನಾವೇನು ಮಾಡಬೇಕು, ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೋಬೇಕು, ಎಷ್ಟು ಬೇಕು ಅಷ್ಟು. ಸೊ ತುಪ್ಪ ಬೇಕಾದರೆ ತುಪ್ಪ ಕೂಡ ಆ್ಯಡ್ ಮಾಡ್ಕೊಳ್ಳಿ. ನಾನು ಕ್ಯಾರೆಟು, ಬೀನ್ಸು ಮತ್ತು ಈ ಸೋಯಾಬೀನ್ ಹಾಗೆ ಈರುಳ್ಳಿ, ಒಂದೆರಡು ಟೊಮೆಟೊ, ಹಸಿಮೆಣಸಿನ್ಕಾಯಿ ಪೇಸ್ಟ್ ಅನ್ನೋದನ್ನು ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾದ ನಂತರ ಇದಕ್ಕೆ ಈರುಳ್ಳಿ ಹಾಕ್ಕೊಬೇಕು. ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆದರೆ ಸಾಕು, ಜಾಸ್ತಿ ಫ್ರೈ ಏನು ಆಗಬೇಕಾಗಿಲ್ಲ. ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆದ ನಂತರ ಇದಕ್ಕೆ ನಾವು ನಾವು ಕಟ್ ಮಾಡಿ ಇಟ್ಕೊಂಡಿರೋ ಕ್ಯಾರೆಟು ಮತ್ತು ಬೀನ್ಸ್ ಹಾಕ್ಕೊಂಬಿಡ್ಬೇಕು. ತರಕಾರಿ ಬೇಕಿದ್ದರೆ ನೀವು ಇನ್ನಷ್ಟು ಆ್ಯಡ್ ಮಾಡ್ಕೊಳ್ರಿ. ನಾನು ಇಷ್ಟೇ ತಂದಿದ್ರು ಇಷ್ಟೇ ಹಾಕಿದ್ದೀನಿ. ಕ್ಯಾಲಿಫ್ಲವರ್ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಕ್ಯಾಲಿಫ್ಲವರ್ ಮತ್ತು ನವಿಲುಕೋಸು ಅಂತ ಸಿಗುತ್ತೆ, ಇಲ್ಲಿ ಸಿಗುತ್ತೆ, ಬೆಂಗಳೂರಲ್ಲಿ ಸಿಗುತ್ತೆ. ಸೊ ನಮ್ಮ ಕಡೆ ಸ್ವಲ್ಪ ಕಮ್ಮಿ ಸಿಗೋದು. ನವಿಲುಕೋಸು ತುಂಬ ಚೆನ್ನಾಗಿರುತ್ತೆ ಇದಕ್ಕೆ ಪಲಾವ್ಗೆ. ಸೊ ನಿಮಗೆ ಸಿಕ್ಕರೆ ಮಾತ್ರ ನೀವು ಹಾಕ್ಕೊಳ್ಳಿ. ಇವಾಗ ಇದೆಲ್ಲ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ ಟೊಮೆಟೊನ ಹಾಕ್ಕೊಂಬಿಡ್ಬೇಕು. ಸೊ ಈ ಟೊಮೆಟೊ ಅನ್ನೋದು ನಮಗೆ ತುಂಬ ಸಾಫ್ಟ್ ಆಗಬೇಕು. ಸೊ ಇದಕ್ಕೆ ನಮಗೆ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಏನಿದು ಪಲಾವ್ ಮಸಾಲ. ನಾನು ಮನೇಲೇ ಪ್ರಿಪೇರ್ ಮಾಡ್ಕೊಳ್ತೀನಿ. ಸೊ ಈ ಪಲಾವ್ ಮಸಾಲ ಒಂದೆರಡು ಸ್ಪೂನ್ ಹಾಕ್ಕೊಂಡು ತಕ್ಷಣಕ್ಕೆ ಇದಕ್ಕೆ ನಾವು ಮಿಕ್ಸಿಗೆ ತುಂಬ ಪೇಸ್ಟ್ ಆಗಬೇಡ, ಸ್ವಲ್ಪ ಕಚ್ಚಾಪಚ್ಚ ಇರೋ ಥರ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡ್ಕೋಬೇಕು, ಅದನ್ನು ಹಾಕ್ಕೊಂಬಿಡೋಣ. ಈಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸಾಕಾಗಷ್ಟು, ನಾನು ಒಂದೆರಡು ಸ್ಪೂನ್ ಹಾಕಿದ್ದೀನಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಸೊ ನೀವು ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಳ್ರಿ. ಈಗ ಇದೆಲ್ಲ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಸೊ ಇನ್ನು ಇದರಲ್ಲಿ ತರಕಾರಿ ಎಲ್ಲ ಇಷ್ಟೇ, ಇನ್ನು ಇದರಲ್ಲಿ ತರಕಾರಿಗಳೇನು ಜಾಸ್ತಿ ಹಾಕಿಲ್ಲ ನಾನು, ನೀವು ಬೇಕಾದರೆ ಹಾಕ್ಕೊಳ್ಳಿ. ಸೊ ಇದೆಲ್ಲ ಒಂದು ಸಲ ಮಿಕ್ಸ್ ಮಾಡಿ ಇದಕ್ಕೆ ಉಪ್ಪು ಹಾಕ್ಕೊಂಬಿಡ್ಬೇಕು. ಉಪ್ಪು ಹಾಕಿದ ನಂತರ ನಾವು ಫಸ್ಟೇ ನಾವು ಬಿಸಿ ನೀರಿಗೆ ಹಾಕಿ ಇಟ್ಕೊಂಡಿದ್ವಲ್ಲ ಮಿಲ್ ಮೇಕರು, ಅದನ್ನು ನಾವು ನೀರಿಲ್ದಂಗೆ ಗಟ್ಟಿಯಾಗಿ ಒತ್ತಿಬಿಟ್ಟು ಅದನ್ನು ಹಾಕೋ, ನೀರೆಲ್ಲ ಹಿಂಡ್ಬಿಟ್ಟು ಹಾಕ್ಕೋಬೇಕು. ಸೊ ಇದಕ್ಕೆ ನಾನು ಖಾರ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಬೇಕಾದರೆ ಖಾರ ಪುಡಿ ಸ್ಕಿಪ್ ಮಾಡ್ಕೊಳ್ಳಿ. ನಾನು ಹಸಿರು ಮೆಣಸಿನ್ಕಾಯಿ ಪೇಸ್ಟ್ ಜೊತೆಗೆ ಖಾರ ಪುಡಿ ಹಾಕಿದ್ದೀನಿ. ನೀವು ಹಸಿರು ಮೆಣಸಿನ್ಕಾಯಿ ಪೇಸ್ಟ್ ಸಾಕು ನಮ್ಮ ಖಾರ ಇಷ್ಟೇ ಅಂದರೆ ಖಾರ ಪುಡಿನ ಸಿಕ್ ಸ್ಕಿಪ್ ಮಾಡಿ, ಇಲ್ಲ ಸ್ವಲ್ಪ ಹಾಕ್ಕೊಂಡ್ರೂ ತೊಂದರೆ ಇಲ್ಲ. ಈಗ ಇದೆಲ್ಲ ಒಂದು ಸಲ ಮಿಕ್ಸ್ ಮಾಡಿದ ನಂತರ ತೊಳೆದಿಟ್ಕೊಂಡಿರೋ ಅಕ್ಕಿನ ಹಾಕ್ಕೋಬೇಕು. ನಮ್ಗೆ ಯಾವ ಪ್ರಮಾಣದಲ್ಲಿ ಅಕ್ಕಿ ಬೇಕು ಅದನ್ನು ನಾವು ಎಷ್ಟು ಜನ ಇರ್ತೀವಿ ಅನ್ನೋದ್ರ ಮೇಲೆ ತೊಗೋಬೇಕಲ್ಲ, ಸೊ ಕ್ವಾಂಟಿಟಿ ಅದ್ರ ಪ್ರಕಾರ ನಾನು ನಾಲ್ಕು ಜನರಿಗೆ ಮಧ್ಯಾಹ್ನ ಲಂಚ್ ಬಾಕ್ಸಿಗೆ ಇದು ಲಂಚ್ಗೆ ಮಾಡ್ತಿದ್ದೀನಿ. ಸೊ ಈ ಅಕ್ಕಿನ ಹಾಕಿದ ಮೇಲೆ ಒಂದು ಎರಡು ನಿಮಿಷ ಹಾಗೇ ಎಣ್ಣೆಯಲ್ಲಿ ಕಲಿಸ್ಬಿಟ್ಟು ಹಾಗೆ ಇಟ್ಬಿಡಬೇಕು. ಈಗ ಇದಕ್ಕೆ ನೀರು ಅನ್ನೋದನ್ನು ಕರೆಕ್ಟ್ ಪ್ರಮಾಣ ನೋಡಿಕೊಂಡು ಅಕ್ಕಿ ಎಷ್ಟು ತೊಗೊಂಡಿದ್ದೀವಿ ಅದರಷ್ಟು ನೀರು ನಾವು ಹಾಕ್ಕೊಂಡ್ಬಿಡ್ಬೇಕು. ಒಂದು ಗ್ಲಾಸ್ಗೆ ನಾನು ಎರಡು ಗ್ಲಾಸ್ ನೀರು, ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಹಾಕ್ತೀನಿ.
ಸೊ ಆ ಥರ ಹಾಕ್ಕೊಂಬಿಡ್ಬೇಕು. ಈಗ ಈ ಸ್ಟೇಜಲ್ಲಿ ಉಪ್ಪು ನೋಡ್ಕೋಬೇಕು ಒಂದು ಸಲ, ಉಪ್ಪು ಸರಿ ಹೋಯ್ತಾ ಇಲ್ಲ, ಆಮೇಲೆ ಮತ್ತೆ ಹಾಕೋಕ್ಕಾಗಲ್ಲ. ಈಗ ಉಪ್ಪು ನೋಡಿಕೊಂಡು ಉಪ್ಪು ಸರಿ ಹೋದರೆ ಸರಿ, ಇಲ್ಲಾಂದರೆ ಒಂದು ಸ್ವಲ್ಪ ಉಪ್ಪು ಆ್ಯಡ್ ಮಾಡಿಕೊಂಡು ಹೈ ಫ್ಲೇಮಲ್ಲಿ ಇದನ್ನು ಕುದಿಸ್ಕೋಬೇಕು. ಫುಲ್ ಹೈ ಫ್ಲೇಮಲ್ಲಿ ಕುದಿಸ್ಕೊಂಡು ನಂತರ ಈಗ ಇದಕ್ಕೆ ಈ ಸ್ಟೇಜಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಬಿಡ್ರಿ. ಪುದೀನ ಇದ್ದರೆ ಪುದೀನ ಕೂಡ ಹಾಕ್ಕೊಳ್ರಿ, ನಾನು ಬರೀ ಕೊತ್ತಂಬರಿ ಒಂದು ಹಿಡಿಯಷ್ಟು ಕೊತ್ತಂಬರಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಫ್ಲೇವರು. ಸೊ ಈಗ ಇದನ್ನೆಲ್ಲ ಮತ್ತೆ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಈಗ ಇದನ್ನು ಈ ಸ್ಟೇಜಿಗೆ ಬಂದಮೇಲೆ ಮುಚ್ಚಿಟ್ಬಿಟ್ಟು ಲೋ ಫ್ಲೇಮಲ್ಲಿ ನಾವು ಇದನ್ನು ದಮ್ ಮಾಡ್ಕೊಳ್ಳೋಣ. ಸೊ ಈಗ ನೋಡಿದ್ದೀರಲ್ಲ, ಪಲಾವ್ ಅನ್ನೋದು simple and easy pulao ready ಆಯಿತು. ಇದಕ್ಕೆ ಮೊಸರಿಂದು ರಾಯ್ತ ಬೇಕಾದರೂ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಮಾಡಿರೋ ಈ ಪಲಾವ್ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ವಿಡಿಯೋ ಲೈಕ್ ಮಾಡ್ಕೊಳ್ಳಿ. ನೀವೇನಾದರೂ ಈ ಥರ ಪಲಾವ್ ಮಾಡಿದರೆ ಕಮೆಂಟ್ ಮಾಡಿ ನನಗೆ. ನನ್ನ ರೆಸಿಪೀಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.